ನಮಸ್ಕಾರ ಎಲ್ರಿಗೂ. ನಾವು ಇವತ್ತು ಹುಡಾ ಬಿ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಬಂದಿದ್ದೀವಿ. ಅಂಗನವಾಡಿ ಅಂಗನವಾಡಿ ಮೇಡಮ್ ಅವರು ಇಲ್ಲಿ ಇದ್ದಾರೆ ನಮ್ಮ ಹತ್ರ. ಸೊ ಇವರಿಗೆ ಒಂದು ಕಂಪನಿ ಇದೆ, ರಾಜಶ್ರೀ ಸಿಮೆಂಟ್ ಫ್ಯಾಕ್ಟರಿಯಿಂದ ಏನೆಲ್ಲ ಉಪಯೋಗ ಆಗಿದೆ ಅಂತ ಅವ್ರು ಹೇಳ್ತಾರೆ. ಮೇಡಮೇ ಇದ್ದಾರೆ. ಸೊ ಮೇಡಮ್ ಅವ್ರಿಗೆ ಮಾತಾಡಿ ಮಾತಾಡೋಣ. ಮೇಡಮ್, ನಿಮ್ಮ ಹೆಸರು?
ಚಕ್ರಿ.
ಸೊ ಮೇಡಮ್ ಅವರೇ, ಏನೆಲ್ಲ ನಿಮ್ಗೆ ಸಹಾಯವಾಗಿದೆ ಕಂಪನಿಯಿಂದ ಅಂತ ಹೇಳಿ.
ಸರ್, ನೀರಿಂದು ಅನುಕೂಲ ಆಗೈತ್ರಿ ಸರ್. ಆ ಇದು ಬ್ರೆಂಚ್ಗಳು ಕೊಟ್ಟಾರಿ, ಆಯ್ತು, ಪ್ರಿಂಟಿಂಗ್ ಮಾಡ್ಯಾರಿ, ಟೇಬಲ್ ಕೊಟ್ಟಾರಿ, ಕುರ್ಜಿಗಳು ಕೊಟ್ಟಾರಿ, ಚಪ್ಲಿ ಇಡೋದು ಸ್ಟ್ಯಾಂಡ್ ಕೊಟ್ಟಾರಿ, ಬುಕ್ ಇಡ್ಲಕ್ ಸ್ಟ್ಯಾಂಡ್ ಕೊಟ್ಟಾರಿ, ಕನ್ನಡಿ ಕೊಟ್ಟಾರಿ, ಮೆಡಿಸಿನ್ ಕಿಟ್ ಕೊಟ್ಟಾರಿ, ಫ್ಯಾನ್ ಕೊಟ್ಟಾರಿ, ಮತ್ತ ಟ್ಯೂಬ್ ಲೈಟ್ ಕೊಟ್ಟಾರಿ ಸರ್.
ಹಾ. ಹ್ಮ್. ನೋಡಿ ಸ್ನೇಹಿತರೆ, ಎಷ್ಟೆಲ್ಲ ಕಂಪನಿಯಿಂದ ಬೆನಿಫಿಟ್ಗಳು ಈ ಒಂದು ಅಂಗನವಾಡಿ ಕೇಂದ್ರಕ್ಕೆ ಬಂದಿದೆ. ಹಾಗೂ ಇಲ್ಲಿ ನಮ್ಮ ಮೇಡಮ್ ಅವರು ಇನ್ನೊಬ್ರು ಇದ್ದಾರೆ. ಸೊ ಆ ಮೇಡಮ್ಗೆ ಕೇಳೋ. बोलिए मैडम जी, आपका नाम क्या है?
साबेरा बेगम।
साबिरा बेगम जी, आपको कंपनी के तरफ से, राजश्री सीमेंट कंपनी की तरफ से क्या बेनिफिट हुआ है?
पानी क्या से बेनिफिट हुआ, मैं तो बहुत दूर जाती थी पानी लाने बच्चों के लिए, दो घरेले तक धमकाती थी, फिर अब सारा कंपनी वाले हेल्प करेंगे मुझे। अब का तो नहीं, बहुत तकलीफ नहीं है पानी का, तो नल चालू है वहाँ से।
ये नल कंपनी ही डला है ना, ये जो नल दिख रहा है?
कंपनी वाले।
ಅಲ್ಲಿ ನಳ ನಳ ನೋಡಿ ನೀವು, ನಳ ಹಾಕಿದ್ದಾರೆ ಇಲ್ಲಿ ಗಂಟ. ಸುಮಾರು ವರ್ಷಗಳಿಂದ ಇಂದ ಇಲ್ಲಿ ಕುಡಿಯೋಕೆ ನೀರು ಇರ್ಲಿಲ್ಲ. ಇಲ್ಲಿಯ ಒಂದು ಏನ್ ಕೆಲಸ ಮಾಡೋರಿದ್ದಾರೆ, ಈ ಸುಮಾರು ಒಂದು ಆ, ಒಂದು ಒಂದು ಅರ್ಧ ಕಿಲೋಮೀಟರ್, ಒಂದು ಕಿಲೋಮೀಟರ್ ಹೋಗಿ ನೀರ್ ತರಬೇಕಾಗಿತ್ತು. ಆದ್ರೆ ಅವರಿಗೆ ಆ ಒಂದು ಆ, ಇವರ ಒಂದು ಸಮಸ್ಯೆಯನ್ನು ಆಲಿಸಿ ಕಂಪನಿ ಕಡೆಯಿಂದ ನಳ ಹಾಕಿದ್ದಾರೆ. ನೋಡಿ, ನೀವು ನೋಡ್ಬೋದು, ನಳ ಹಾಕಿದ್ದಾರೆ, ಫುಲ್ ಅಲ್ಲಿಂದ ನಳ ಹಾಕಿದ್ದಾರೆ. ಸೊ ಇವಾಗ ಈ ಸಮಸ್ಯೆ ಬಗೆಹರಿದಿದೆ. ನಾವು ಕೂಡ ಇದೇ ಹೇಳೋದು, ಕಂಪನಿಯವರು ದಯವಿಟ್ಟು ಇದೇ ತರಹ ಇಲ್ಲಿ ಅಕ್ಕಪಕ್ಕ ಇರುವ ಹಳ್ಳಿಗಳಿಗೆ ಸಹಾಯ ಮಾಡಿ, ಪ್ರೋತ್ಸಾಹ ಮಾಡಿ, ಹೀಗೆ ಮುಂದುವರಿಸಿ, ಹೀಗೆ ಡೆವಲಪ್ಮೆಂಟ್ ನಮ್ಮ ಊರುಗಳಿಗೆ ಮಾಡಿ ಅಂತ ಹೇಳ್ತೀವಿ. Thank you.